ಹರೇ ಕೃಷ್ಣ. ಮೂರು ಲೋಕಕ್ಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ. ಮೂರು ಲೋಕಕ್ಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ. ಸುತ್ತಲೂ ರಾಜ್ಯವನ್ನಾಳಿಸುತ್ತಿರುವ ತೋಟದೊಳಗೆ ನಾವು ಪರಂಗಿಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. 10 ಜನರು ಬೇಡಿಕೊಂಬುವ ಕೃಷ್ಣನೆಂಬುದೇ ಕುಂಬಳಕಾಯಿ. 10 ಜನರು ಬೇಡಿಕೊಂಬುವ ಕೃಷ್ಣನೆಂಬುದೇ ಕುಂಬಳಕಾಯಿ. ದುರುಳರ ಸಂಗವ ಮಾಡಬೇಡಿ, ಕೊಳೆತು ಹೋಗುವುದೇ ಹಾಗಲಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ನಾಲಿಗೆ ಇಲ್ಲದೆ ನಾಟ್ಯವಾಡುವ ಜಾಣನಾಯಕಿ ಮೆಣಸಿನಕಾಯಿ. ನಾಲಿಗೆ ಇಲ್ಲದೆ ನಾಟ್ಯವಾಡುವ ಜಾಣನಾಯಕಿ ಮೆಣಸಿನಕಾಯಿ. ಸಾಲವ ಕಂಡು ಕೊಡದೆ ಬಂಡಾಟವ ಬೆಂಡೆನಿಸುವುದೇ ಬೆಂಡೆಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಸಿಪ್ಪೆ ತಿಂದರೆ ಸಪ್ಪೆ ಮಾಡುವ ಜಾಣನೆಂಬುದೇ ಸೋರೆಕಾಯಿ. ಸಿಪ್ಪೆ ತಿಂದರೆ ಸಪ್ಪೆ ಮಾಡುವ ಜಾಣನೆಂಬುದೇ ಸೋರೆಕಾಯಿ. ಒಬ್ಬ ಗಂಡಗೆ ಇಬ್ಬರು ಹೆಂಡಿರು ಜಗಳ ನೋಡಿ ನೀ ಸೌತೆಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. 10 ಎಂಬುದೇ ದಶಾವತಾರ, 9 ಎಂಬುದೇ ನವದ್ವಾರ. 10 ಎಂಬುವುದೇ ದಶಾವತಾರ, 9 ಎಂಬುದೇ ನವದ್ವಾರ. 8 ಎಂಬುದೇ ಅಷ್ಟದಿಕ್ಕುಗಳು, ಏಳೆಂಬುದೇ ಸಪ್ತವನ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಆರೆಂಬೋದೇ ಅರಿಷಡ್ವರ್ಗ, ಐದೆಂಬೋದೇ ಪಂಚೇಂದ್ರಿಯ. ಆರೆಂಬೋದೇ ಅರಿಷಡ್ವರ್ಗ, ಐದೆಂಬೋದೇ ಪಂಚೇಂದ್ರಿಯ. ನಾಲ್ಕೆಂಬೋದೇ ಚತುರ್ವೇದಗಳು, ಮೂರೆಂಬೋದೇ ತ್ರಿಮೂರ್ತಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ. ಎರಡೆಂಬೋದೇ ದ್ವೈತ ಅದ್ವೈತ, ಉಳಿದೊದ್ದೊಂದೇ ಪರಮಾತ್ಮ. ಎರಡೆಂಬೋದೇ ದ್ವೈತ ಅದ್ವೈತ, ಉಳಿದದ್ದೊಂದೇ ಪರಮಾತ್ಮ. ಎಲ್ಲರ ಜನರೊಳಗೆ ಪ್ರೀತಿ ಇರಬೇಕು ನಮ್ಮ ಪುರಂದರ ವಿಠಲನ ಅಮಟೆಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ.
ಮೂರು ಲೋಕಕ್ಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ. ಮೂರು ಲೋಕಕ್ಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿ. ಸುತ್ತಲೂ ರಾಜ್ಯವನ್ನಾಳಿಸುತ್ತಿರುವ ತೋಟದೊಳಗೆ ನಾವು ಪರಂಗಿಕಾಯಿ. ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ, ಆಡಿ ನೋಡಣ್ಣ, ಆಡಿಸಿ ನೋಡಣ್ಣ.